ಅದಾದ ಏನೋ ನಮ್ಮ ಸಿದ್ದಿಯಲ್ಲಿ ಸುಟ್ಟ ಹೊರಗಡೆಯಲ್ಲೂ ಸುಟ್ಟು ಹಾಕಿದ್ದಾರೆ ಅಂತ ಈಗ ಅಲ್ಲಿ ಸೋ ಮೋಟೋ ಕಂಪ್ಲೀಟ್ ಆಗಿದ್ರೆ ಅದು ಪೊಲೀಸ್ ಏನು ವಿಷಯ ಮಾಡ್ತಿದ್ದಾರೆ ಸೊ ಅದು ಆಗ್ದಂಗೆ ನಮ್ಮವರು ಅಲ್ಲಿ ಅವರು ಕೂಡ ಪ್ರಿಕಾಷನ್ ತಗೋಬೇಕು ಯಾಕಂದ್ರೆ ಅಲ್ಲಿ ಯಾರು ಇರಲಿಲ್ಲ ಅಂತ ಸಿ ಸಿ ಟಿ ವಿ ಕ್ಯಾಮ್ರಾ ಕೂಡ ಅಲ್ಲಿ ಇರಲಿಲ್ಲ ಸೊ ಇದು ದಿವಸ ದಿವಸ ಜಾಸ್ತಿ ಆಗ್ತಾ ಇದೆ ಸೊ ನಾವು ಕೂಡ ಅದನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು ಕ್ರೈಮ್ ಸರ್ ಸ್ವಲ್ಪ ಜಾಸ್ತಿ ಆಗಿದೆ ಬೇರೆ ಬೇರೆ ಸೊ ಅವರು ಕೂಡ ತಮ್ಮ ಪ್ರಯತ್ನ ಮಾಡ್ತಿದ್ದಾರೆ ಸೊ ಇನ್ನು ಸ್ಪೆಸಿಫಿಕ್ ಆಗಿ ಅವರಿದ್ರೆ ಅವ್ರಿಗೆ ಗಮನಕ್ಕೆ ತಿಂಗಳಲ್ಲಿ ಆರನೇ ಇನ್ಸಿಡೆಂಟ್ ಇದು ಮುಂಚೆ ಅದು ಅಲ್ಲಿ ಡ್ಯಾಮೇಜ್ ಆಗಿತ್ತು ಯಾವ್ದಕ್ಕೂ ಮಾಡಿಲ್ಲ ಅದ ಫೇಲ್ಯೂರ್ ಅಂತ ಇನ್ಸಿಡೆಂಟ್ ಇರುತ್ತೆ ನೋಡೋಣ ಇವತ್ತು ಚರ್ಚೆ ಮಾಡೋಣ ಅದ್ರ ಬೇಕಾದ್ರೆ ಕೆ ಡಿ ಪಿ ಎಲ್ಲಿ ಚರ್ಚೆ ಮಾಡೋಣ ಏನು ಸಮಸ್ಯೆ ಎಷ್ಟು ಆಕ್ಷರ ಯ ಮಾಡ್ಯಾರ ಚರ್ಚೆ ಮಾಡೋಣ ನೋಡೋಣ ಗಂತಿ ಮುಗಿದಿದೆ ಇನ್ನು ಮುಂದೆ ಏನು ಮಾಡಬೇಕು ಅನ್ನೋದು ಪ್ರಶ್ನೆ ದೇಶಕ್ಕೆ ಅಷ್ಟೇ ಗಂತಿ ಪೂರ್ಣ ಪ್ರಮಾಣ ಇದ್ದಾಗದಂತೆಲ್ಲ ನಿರೀಕ್ಷೆ ಮಾಡಿದರೂ ಅದಾಗಿಲ್ಲ ಸೊ ಇಷ್ಟಕ್ಕೆ ಸ್ಥಗಿತಗೊಂಡಿದೆ ಮುಂದೆ ದೇಶವನ್ನು ಯಾವ ರೀತಿ ಕಟ್ಟಬೇಕು ಬೆಳೆಸ್ಬೇಕು ಅನ್ನೋದೇ ದೇಶಕ್ಕಿರುವಂಥ ಚಾಲೆಂಜ್

ಅದು ಗೊತ್ತಿಲ್ಲ ನೋಡೋಣ ಅದು ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಆಗಿದೆ ನಮಗೇನು ಗೊತ್ತಿಲ್ಲ ಇಲ್ಲಿದ್ದೀವಿ ನಾವು ಒಂದು ದಿವಸ ಹೊರಗೆ ಬಂದೇ ಬರ್ತೈತಿ ಯಾಕೆ ಟ್ರಂಪ್ ಮಧ್ಯಸ್ಥಿಕೆ ವಹಿಸಿದ್ರು ಯಾರು ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ಅನ್ನೋದು ಒಂದು ದಿವಸ ಯಾವಾಗಲೂ ಯಾರು ಅವ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡೋದು ಹೊರಗೆ ಬರ್ತೈತಿ ನೋಡೋಣ ಕಾದು ನೋಡಬೇಕಷ್ಟ ಇಲ್ಲ ಸಿಕ್ಕಿಲ್ಲ ಸಿಕ್ಕಿಲ್ಲ ನ್ಯಾಯಂಥ ಖಂಡಿತವಾಗಿಯೇ ಸಿಕ್ಕಿಲ್ಲ ಸೊ ಅದಕ್ಕೆ ಮತ್ತೆ ಕಾಯ್ಬೇಕಾದಷ್ಟು ಇಲ್ಲ ಅವ್ರಿಗೆ ದುಡ್ಡು ಕೊಡೋದು ಫೈನಲ್ ಮಾಡಿದ್ವಿ ಈಗ ಅದು ಒಂದು ಹಂತಕ್ಕೆ ಬಂದಿದೆ ಅವ್ರು ದುಡ್ಡು ಕೊಡೋಂಥ ಒಂದು ಸಿ ಕೂಡ ಒಪ್ಪಿದ್ದಾರೆ ದುಡ್ಡು ಕೊಡ್ತೀವಿ ಅವ್ರು